ಜಗತ್ತು ಮದಿರೆ, ಮಾನಿನಿ, ಮಾಂಸದ ಹಿಂದೆ ಬಿದ್ದದು. ಮದಿರೆ, ಮಾನಿನಿ, ಮಾಂಸ, ಹೌದಾ? ಅದ್ರ ಹಿಂದೆ ಬಿದ್ದದು. ಇದ್ರ ಹಿಂದೆ, ಈ ಮೂರರ ಹಿಂದೆ ಮತ್ತೊಂದದ ಮನಿ, ಹಣ, ರೊಕ್ಕ. ಹಣ ಇದ್ದರೆ ಇದೆಲ್ಲ ಆಟ ಆಡಿಸ್ತದ. ಅದು ಮದಿರೆ ಬೇಕಂತದ, ಮಾಂಸ ಬೇಕಂತದ, ಮಾನಿನಿ ಬೇಕಂತದ. ಇಡೀ ಜಗತ್ತು ಅದರಿಂದ ಹುಚ್ಚಾಗಿ ಅಡ್ಡಾಡ್ತಾ ಇದೆ. ರೊಕ್ಕ ಹೆಂಗೈತಿ ನೋಡಕ್ಕ, ರೊಕ್ಕ ಹೆಂಗೈತಿ ನೋಡಕ್ಕ, ಈ ರೊಕ್ಕದ ಮುಂದೆ ಇನ್ಯಾವುದು ಹೇಳಕ್ಕ, ಈ ರೊಕ್ಕದ ಮುಂದೆ ಇನ್ಯಾವುದು ಹೇಳಕ್ಕ, ರೊಕ್ಕ ಹೆಂಗೈತಿ ನೋಡಕ್ಕ. ಎಂಥ ಜನಪದರು ಎಂಥ ಅದ್ಭುತ ಗೀತೆಗಳನ್ನ ಇದ್ರ ಕುರಿತು ಹಾಡಿದಾರ. ಅನುಭವ ಗೀತೆ, ಜನಪದ ಗೀತೆ. ರೊಕ್ಕಿದ್ದವನ ಜಗತ್ತು ಆಳ್ತನ್ರಿ. ಈಗ ರೊಕ್ಕವೇ ಮೂಲ. ಈಗ ರೊಕ್ಕ ಎಷ್ಟು ಪ್ರಧಾನ ಆಗೈತಪ್ಪ ಅಂದ್ರೆ, ಹಣವಿಲ್ದವ ಹೆಣಕ್ಕಿಂತ ಕಡೆ ಅಂತ ಹೇಳ್ತಾರಲ್ಲ, ಹಣ ಇಲ್ದವ ಹೆಣಕ್ಕಿಂತ ಕಡೆ ಅಂತಾರ, ದುಡ್ಡೇ ದೊಡ್ಡಪ್ಪ ಅಂತಾರ. ಇದು ಪ್ರತಿ ಕ್ಷಣಕ್ಕೂ ನಿಮಗೆ ಅನಿಸ್ತಾ ಇದೆ. ಈ ರೊಕ್ಕ ಗಳಿಸಾಕ ಪ್ರಾಮಾಣಿಕತೆಯಿಂದ ಪರಿಶ್ರಮ ಪಟ್ಟು ದುಡಿಮೆ ಮಾಡಿ ಗಳಿಸ್ತಕ್ಕಂಥ ಕಾಲ ಹಾಳಾಗಿ ಹೋಗಿಬಿಟ್ಟದ. ಈಗೇನಿದ್ರು ವಾಮ ಮಾರ್ಗ, ಬೇಗ ಶ್ರೀಮಂತರಾಗಬೇಕು, ಬೇಗ ಶ್ರೀಮಂತರಾಗಬೇಕು, ಬೇಗ ಶ್ರೀಮಂತರಾಗಬೇಕು, ಬದುಕನ್ನು ಎಂಜಾಯ್ ಮಾಡಬೇಕು, ಕ್ಷಣ ಕ್ಷಣಕ್ಕೂ ರೊಕ್ಕ ಬೇಕು. ಲಕ್ಷ್ಮಿ ಅವ್ರ ಮನೆ ಕಾಲು ಮುರ್ಕೊಂಡು ಬಿದ್ದಾಳ ಅಂತಾರ. ಸೊ ಇದು ಲಕ್ಷ್ಮಿ ಕಾಲು ಮುರ್ಕೊಂಡು ಬೀಳಬೇಕಾದ್ರೆ ಎಂಥವ್ರ ಮನೆ ಬಿದ್ದಾಳಪ್ಪ ಅಂತಂದ್ರೆ ವಾಮ ಮಾರ್ಗದಿಂದ ಅವಳನ್ನು ಕರ್ಕೊಂಡೋಗ್ಯಾರ ಲಕ್ಷ್ಮಿ ಮಹಾಲಕ್ಷ್ಮಿಗೆ. ಪರಿಶ್ರಮದಿಂದ ಹಣ ಪಡಿತಕ್ಕಂಥ ಕಾಲ ಹೋಗಿಬಿಟ್ಟದ ರೀ. ಆದ್ರೆ ನಾ ಇನ್ನು ಏನು ಹೇಳಕತ್ತೀರಲ್ಲ, ನಿಮಗೆ ಇದೆಲ್ಲ ಬೇಕಾಗಿಲ್ಲ ರೀ, ನಿಮ್ಗೆ ರೊಕ್ಕ ಬೇಕಷ್ಟೇ, ಉಳ್ಕಿದ್ದು ನಮಗೆ ಹೇಳಬೇಡ್ರಿ. ರೊಕ್ಕ ಬೇಕು ಯಾವ್ದಾರ ಮಾರ್ಗದಿಂದ ಆಗಲಿ. ಯಾಕೆ ನಿಮ್ಮ ತಲೆ ಕೆಟ್ಟು ಬಿಟ್ಟೈತಿ. ಪ್ರತಿ ಕ್ಷಣಕ್ಕೂ ಎಲ್ಲರಿಗೂ ಎಲ್ಲ ಫೇಲ್ಯೂರ್ ಹಾಕೊಂತ ಹೊಂಟೈತಿ. ಮೊದಲು ಸಾಕಷ್ಟು ರೊಕ್ಕ ಕೈಯಾಗ ಆಡ್ತಿದ್ದು ರೀ. ಮೊದಲು ನಾನು ಇದೇ ಕೈಲೇ ಎಷ್ಟು ಮಂದಿ ಸಾಲ ಕೊಟ್ಟೇನ್ರಿ, ಎಷ್ಟು ಮಂದಿ ಹೆಲ್ಪ್ ಮಾಡೇನ್ರಿ. ಈಗ ಮತ್ತೊಬ್ಬರ ಕಡೆ ಕೇಳ್ತಕ್ಕಂಥ ಪ್ರಸಂಗ ಬಂದೈತಿ ರೀ. ಹಿಂಗೆಲ್ಲ ಹೇಳ್ತಾರೆ. ಇನ್ನು ಯೂಟ್ಯೂಬ್ನಾಗಂತೂ ರೊಕ್ಕ ಗಳಿಸೋ ಹಾದಿ ಎಷ್ಟು ಈಸಿಯಾಗಿ ಹೇಳಿಬಿಟ್ಟಾರ. ರೊಕ್ಕ ಬೇಕಾ, ದಿಢೀರ ಶ್ರೀಮಂತ ಹಾಕಿರಿ, ಲಕ್ಷ್ಮೀ ನಿಮ್ಮ ಮನೆ ಬಂದುಬಿಡ್ತಾಳೆ, ಹಾಗೆ ಹೀಗೆ ಹೇಳಿ ಹೇಳ್ತಾರ. ನೀವು ಮಾಡ್ತೀರಿ, ನಿರಾಶೆ ಆಗುತ್ತೆ, ಇಲ್ಲಿ ಬೋಗಸದ, ಮೋಸ ಮಾಡ್ತಾರೆ, ಹಾಂಗೆ ಹಿಂಗೆ ಅನ್ಕೊಂತೀರಿ. ಒಂದು ಸತ್ಯ ನೆನಪಿಡ್ರಿ, ಇವತ್ತು ನಾವೇನು ಅದೀವೋ, ನಮ್ಮ ಒಟ್ಟು ಕರ್ಮಗಳ ಪರಿಣಾಮ ಅದು. ಇವತ್ತು ನಮ್ಮ ಜೀವನ ಒಟ್ಟು ಕರ್ಮಗಳ ಪರಿಣಾಮ. ಏನೇನೋ ಕರ್ಮ ಮಾಡೀವಿ, ಅದರ ಫಲ ಉಣ್ಣಾಕತ್ತೀವಿ. ಹೀಗಾಗಿ ನಮ್ಮ ಬದುಕು ಚೇಂಜ್ ಆಗ್ಯದ. ಹೌದಾ? ಈ ಸತ್ಯವನ್ನು ಅರ್ಥ ಮಾಡ್ಕೊಬ್ರಿ. ಆನಂತರ ಎರಡನೇದ್ದು, ಕರ್ಮಗಳ ಪರಿಣಾಮ ಇದು ನಾವು ಭೋಗಿಸ್ತಾ ಇರೋದು ಅಂತ ಒಂದು ಗೊತ್ತಿಲ್ಲ ನಿಮಗೆ. ಎರಡನೇದ್ದು, ನಿಮಗೆ ಯಾರ ಮೇಲೆ ನಂಬಿಕೆ ಇಲ್ಲ. ಸದಾ ದೇವರ ಮೇಲೆ ನಂಬಿಕೆ ಇಲ್ಲ, ಹೆಂಡತಿ ಮೇಲೆ ನಂಬಿಕೆ ಇಲ್ಲ, ಮಕ್ಕಳ ಮೇಲೆ ನಂಬಿಕೆ ಇಲ್ಲ, ಮಾಡ್ತಕ್ಕಂಥ ಕೆಲಸದ ಮೇಲೆ ನಂಬಿಕೆ ಇಲ್ಲ. ನಮ್ಮಂಥವ್ರು ಹೇಳಿದಾಗ 108 ಮಂದಿ ಕಡೆ ಹೊಕ್ಕಿರಿ, ಯಾರ ಮೇಲೆ ನಂಬಿಕೆ ಇಲ್ಲ. ನಿಜವಾಗ್ಲೂ ಹೇಳಬೇಕಂದ್ರೆ ನಾ ಹೇಳಿದ್ದು ಮಾಡ್ತೀರಿ, ನಂಬಿಕೆ ಇರೋದಿಲ್ಲ, ಮತ್ತೊಬ್ಬರ ಕಡೆ ಹೋಗ್ತೀರಿ, ಅವ್ರ ಮೇಲೆ ನಂಬಿಕೆ ಇರೋದಿಲ್ಲ, ಮತ್ತೊಬ್ಬರ ಕಡೆ ಹೋಗ್ತೀರಿ, ಅಡ್ಡಾಡ್ತಾ ಹೋಗ್ತೀರಿ. ಶ್ರದ್ಧಾವಾನ್ ಲಭತೆ ಫಲಂ ಅಂತಕ್ಕಂಥ ವಾಕ್ಯ ನಿಮಗೆ ಗೊತ್ತಾಗಲೇ ಇಲ್ಲ. ಸುತ್ತಿ ಬಳಸಿದ್ದನ್ನು ಯಾಕೆ ಹೇಳೋದು ಅಂತ ಬಂದ್ರೆ, ನಾನು ಇಂಥ ಅನೇಕ ಹಣವನ್ನು ತಂತ್ರ ಮಾರ್ಗದಿಂದ, ಹೌದಾ, ನಾವು ಸೀದಾ ಹೋದ್ರೆ ಸಿಗುವುದಿಲ್ಲ, ಸ್ವಲ್ಪ ಸ್ವಲ್ಪ ಹಿಂಗೆ ಹೋಗಿ ಟ್ರಾಫಿಕ್ ಭಾಳ ಇದ್ದಾಗ ಸೀದಾ ಹೋಗಕ್ಕೆ ಆಗೋದಿಲ್ಲ ಅಂತಕೊಂಡು ಸ್ವಲ್ಪ ಗಲ್ಲಿ ಗಲ್ಲಿಯಾಗಿ ಹೋಗಿ ಮತ್ತವರು ಮುಟ್ತೀವಲ್ಲ ರೋಡು ಹಂಗಿದು. ಈ ದುಡಿದು ಗಳಿಸೋಕೆ ತಾಕತ್ತಿಲ್ಲ, ಮತ್ತು ದುಡಿದು ಗಳಿಸೋ ಕಾಲ ಹೋಯ್ತು, ಮತ್ತು ನಿಮಗೆ ಆ ಅವಕಾಶನೂ ಉಳಿದಿಲ್ಲ, 10 ರೂಪಾಯಿ ಹುಟ್ಟುವುದಿಲ್ಲ. ಹೌದಾ? ಆದರೆ ಉಳ್ಕಿದ್ದವ್ರು ಎಷ್ಟು ಗಳಿಸ್ತಾರ, ಎಷ್ಟು ಗಳಿಸ್ತಾರಪ್ಪ ಅಂತಂದ್ರೆ ಅವ್ರು ಹೆಂಗೆ ಗಳಿಸ್ತಾರ, ನನಗೆ ಹೆಂಗೆ ಆಗವಲ್ದು. ಹೌದಾ? <laughs> ಬರ್ದಿರಬೇಕಲ್ರಿ. ನಮ್ಮ ನಮ್ಮ ಲಿಮಿಟೇಷನ್ ನಮ್ಗೆ ಅರ್ಥ ಆಗಲಿಲ್ಲ, ನಮ್ಮ ಬದುಕು ನಮಗೆ ಗೊತ್ತಾಗಲಿಲ್ಲ, ನಮ್ಮದು ತಪ್ಪದ ನಮಗೆ ಗೊತ್ತೇ ಆಗೋದಿಲ್ಲ. ಅದು ರೊಕ್ಕಿದ್ದಾಗ ಎಲ್ಲ ಬಿಂದಾಸ್ ಮಾಡಿಬಿಟ್ಟಿವಿ, ರೊಕ್ಕ ಉಳಿಸ್ಕೋಬೇಕು, ಆಪತ್ಕಾಲನ ಇಡಬೇಕು ಅಂಟುಕೊಂಡು ಪ್ರಜ್ಞೆ ಬರಲಿಲ್ಲಲ್ರಿ. ಹೇಳ್ತೀರಿ ರೊಕ್ಕ ಯಾವಾಗ ಹೆಚ್ಚಾಗತ್ತ, ಮದಿರೆ ಮಾನಿನಿ ಮಾಂಸ ಶುರುವಾಗತ್ತ, ಅದಕ್ಕಿಂತ ಮೀರಿ ಸೊಕ್ಕು ಶುರುವಾಗತ್ತೆ. ಸೊಕ್ಕು 2,000 ರೂಪಾಯಿ ಲಾಜ್ನಾಗಿರೋ ಬದಲಿ 28,000 ರೂಪಾಯಿ ಲಾಜ್ನಾಗಿರೋದು. 60 ರೂಪಾಯಿ ಊಟ ಉಣ್ಣೋ ಬದಲಿ ಒಮ್ಮೆಲೆ 500-500 600-600 ರೂಪಾಯಿ ಸಿಗತಕ್ಕಂಥ ಇದು ಹೋಗೋದು. ಬಿಂದಾಸ್ ಮಾಡಿಬಿಟ್ರಿ, ಏನೋ ಸಡನ್ನಾಗಿ ಏನೋ ಚೇಂಜ್ ಆಯಿತು, ಅಧಪತನಕ್ಕೆ ಬಂತು ನಿಮ್ಮ ಆರ್ಥಿಕ ಸ್ಥಿತಿ. ಗುಳ್ಯಾಡ್ತೀರಿ ಗುಳ್ಯಾಡ್ತೀರಿ, ಹೆಂಗೆ ಮತ್ತೆ ವಾಪಸ್ ನಾನು ಆ ಸ್ಟೇಜಿಗೆ ಹೋಗಬೇಕು ಅಂತಕೊಂಡು. ಅಂಥವರಿಗಾಗಿ ಸ್ವಲ್ಪ ಸಣ್ಣ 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 ತಂತ್ರಗಳನ್ನು, ಸಣ್ಣ ತಂತ್ರಗಳಂತ ಯಾಕಂತೀನಪ್ಪ ಅಂತಂದ್ರೆ, ಇದೇ ಸಣ್ಣ ತಂತ್ರಗಳ ನನ್ನ ಸಾಧಕರಿಗೆ ಹೇಳಿದ್ದು ಈ ಸಣ್ಣ ತಂತ್ರಗಳೇ ಸಾಕಷ್ಟು ಫಲ ಕೊಟ್ಟವ. ಅದಕ್ಕೆ ನೀವು ಸ್ವಲ್ಪ ನೋಡ್ರಿಲ್ಲ. ಯಾಕಂದರೆ ಅನೇಕ ಜನ ಕೇಳ್ತಾರೆ, ಗುರೂಜಿ ಅಷ್ಟು ಕಷ್ಟ ಹೇಳ್ತೀರಿ ನಿಮ್ಮದು ಬಂದು. ಅದಕ್ಕೆ ಇದೊಂದಿಷ್ಟು ಪರೀಕ್ಷೆ ಮಾಡಿಕೊಳ್ಳಿ. ಏನು ಮಾಡಬೇಕು? ಹೊರಗಡೆ ಹೋಗುವಾಗ ದೈವಿಕ ಚೂರ್ಣ ಹೆಂಗೆ ನೆನಪಿಟ್ಟಿರಿ, ದೈವಿಕ ಚೂರ್ಣ ನೆನಪಿಟ್ಟಿರಿ. ಒಂದು ಪ್ರತಿ ಶುಕ್ರವಾರದ ಒಂದು ಈ ಅನೇಕ ಎರಡು ಮೂರು ತಂತ್ರಗಳನ್ನ ಇದು ಕೂಡಿಸ್ತೀನಿ ನಾನು. ಯಾಕಂದರೆ ಒಂದೊಂದು ತಂತ್ರ ಹೇಳಿದ್ರೆ ನಿಮ್ಗೆ ಸ್ವಲ್ಪ ಹೇಳ್ಯಾರ ಅದು ಆಗ್ಲಿಕ್ಕೆ ಬೇಜಾರಾಗುತ್ತೆ. ಅದಕ್ಕೆ ಎರಡು ಮೂರು ಸಂಯುಕ್ತ ತಂತ್ರಗಳನ್ನು ಕೂಡಿಸ್ತೀನಿ ನಾನು. ಏನು, ಹೊರಗಡೆ ಹೋಗಬೇಕಾದಾಗ ದೇವರಿಗೆ ನಮಸ್ಕಾರ ಮಾಡಿರಿ ಶುದ್ಧ ಮನಸ್ಸಿನಿಂದ. ದೇವರ, ನಾನು ಹೋಗ್ತಕ್ಕಂಥ, ನಾನು ಮಾಡ್ತಕ್ಕಂಥ ಕೆಲಸ ಅತ್ಯಂತ ಯಶಸ್ವಿಯಾಗ್ಯದ ಅಂತ ತಿಳ್ಕೊ ಪರಮಾತ್ಮನ ದೀನ ಭಾವದಿಂದ ಬೇಡ್ಕೊಳ್ಳಿ. ಯಾಕಂದ್ರೆ ನಾನು ಮತ್ತೊಬ್ಬರು ಯಾರು ನಿಮ್ಗೆ ಹೆಲ್ಪ್ ಮಾಡೋದು ಇಲ್ಲರಿ. ಈ ಸತ್ಯ ಅರ್ಥ ಮಾಡ್ಕೊಳ್ಳಿ. ನಾವೆಲ್ಲರೂ ಬೂಟಾಟಿಕೆ ಮಂದಿ, ಹೌದಾ? ಸುಮ್ಮನೆ ನಮ್ಮ ವೈಯಕ್ತಿಕ ಗಾರ್ಜಸ್ನೆಸ್ಸು, ಮರ್ಯಾದೆ, ಗೌರವ, ಆನಂತರ ಫಾಲೋವರ್ಸನ್ನು, ವ್ಯೂಸನ್ನು ಹೆಚ್ಚು ಮಾಡ್ಕೊಳ್ಳಿಕ್ಕೆ ಸ್ವಾರ್ಥ ಇಟ್ಕೊಂಡು ನಾವು ನಿಮ್ಮ ಮುಂದೆ ಒದರ್ಕೊತೀವಿ ಅಷ್ಟೇ. ರಿಯಲಿ ನಿಮ್ಮನ್ನು ಉದ್ಧಾರ ಮಾಡಬೇಕಂತ ಇರುವುದಿಲ್ಲ. ಅದಕ್ಕೆ ಸಹಿತ ನಂದು ಮನಸ್ಸು ಹೆಂಗದನೋ ನನಗೆ ಗೊತ್ತದ. ನಿಮಗೆ ಅದು ಏನೇ ಇರಲಿ, ಆದ್ರೆ ಇದನ್ನು ಮಾಡಿ, ಆದ್ರೆ ಫೇಲ್ ಆದ್ರೆ ಗೊಣಗಬೇಡಿ. ಯಾಕಂದ್ರೆ ಎಷ್ಟೋ ಮಂದಿ 100ಕ್ಕೆ 60ಕ್ಕಿಂತ ಹೆಚ್ಚು ಮಂದಿಗೆ, 100ಕ್ಕೆ 60ಕ್ಕಿಂತ ಸಾಕಲ್ಲ, ಮತ್ತು 60ಕ್ಕಿಂತ ಹೆಚ್ಚು ಮಂದಿಗೆ ಇದು ಫಲ ಕೊಟ್ಟದ. 40% ಮಂದಿಗೆ ಫಲ ಕೊಡ್ಲಿಕ್ಕಪ್ಪ ಅಂತಂದ್ರೆ ಮತ್ತೆ ಬೇರೆ ಬೇರೆ ಅದವ. ಹೆಂಗೆ ಒಂದು ಗುಳಿಗೆ ಒಬ್ರಿಗೆ ಒಗ್ಗುದಿಲ್ಲ, ಮತ್ತೊಬ್ರಿಗೆ ಒಗ್ತದ, ಹಂಗಪ್ಪ ಇದು. ಒಂದು ತಂತ್ರ ಒಬ್ರಿಗೆ ಹೋಗ್ತದ, ಒಬ್ರಿಗೆ ಒಗ್ಗುದಿಲ್ಲ. ಅದಕ್ಕೆ ಅನೇಕ ಕಾರಣ. ನಿಮ್ಮ ನಂಬಿಕೆ, ನಿಮ್ಮ ಕರ್ಮ, ನೀವು ಮಾಡ್ತಕ್ಕಂಥ ರೀತಿ, ಸಮರ್ಪಣಾ ಭಾವದಿಂದ, ಹೌದಾ, ಇವೆಲ್ಲ ಕಾರಣ ಇರ್ತವೆ. ಅದಕ್ಕೆ ಸಹಿತ ಎಂಥದೇ ಭಾವ ಇರಲಿ, ಏನೇ ಇರಲಿ, ಇದನ್ನು ಮಾಡಿ ನೋಡಿ. ಏನು ಮಾಡಬೇಕು? ಏನು ಮಾಡಬೇಕಂದ್ರೆ ಶುಕ್ರವಾರ ದಿವಸ ಪಚ್ಚ ಕರ್ಪೂರ ತಗೊಳ್ಳಿ. ಪಚ್ಚ ಕರ್ಪೂರ ತಗೊಂಡು ಗುಲಾಬಿ ಹೂವು, ಗುಲಾಬಿ ಹೂವು ಆ ಪಕ್ಕ ಉಚ್ಚರ ಉಚ್ಚರಿ ಅಥವಾ ಇಡಿಯಾಗಿ ಗುಲಾಬಿ ಹೂವು ಅದು ಸುಡ್ತಿರ್ಬೇಕಾದ್ರೆ, ಪಚ್ಚ ಕರ್ಪೂರ ಸುಡ್ತಿರ್ಬೇಕಾದ್ರೆ ಗುಲಾಬಿ ಹೂವು ಅದನ್ನು ಲಕ್ಷ್ಮಿಗೆ ಒಂದು ಆರತಿ ಬೆಳಗ್ತಿರಲ್ಲ ಆ ಥರ, ಅದನ್ನು ಹಿಂಗೆ ಆರತಿ ಬೆಳಗು ಟೈಪ್ ತೊಗೊಂಡು ಹಣೆಗೆ ಹಚ್ಕೊಂಡು ಆ ಪಕ್ಕಳಿಗಳನ್ನು ಉಚ್ಚಿ ಹಾಕಿದ್ರೆ ಚಲೋ. ಆ ಅಗ್ನಿಯೊಳಗೆ ಹಾಕ್ರಿ. ಹಾಕ್ತಿರ್ಬೇಕಾದ್ರೆ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಈ ಮಂತ್ರವನ್ನು ಹೇಳಿ. ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ. ಯಾಕಂದರೆ ಲಕ್ಷ್ಮಿ ಧನದ ಅಧಿದೇವತೆ, ಕುಬೇರನೂ ಅದನ, ಹೌದಾ? ಇದನ್ನು ಲಕ್ಷ್ಮೀ ಮತ್ತು ಕುಬೇರನ ಫೋಟೋ ಅಥವಾ ಲಕ್ಷ್ಮೀ ಅಥವಾ ಗಣೇಶನ ಫೋಟೋ ಮುಂದೆ ಕೂತ್ಕೊಂಡು ಮಾಡಿದರೆ ಅತ್ಯಂತ ಶ್ರೇಷ್ಠ. ಆ ಫೋಟೋ ಮುಂದೆ ಕೂತ್ರೆ ಒಂದು ಧೂಪಾರತಿ ಅಥವಾ ಒಂದು ಪಣತೆ ಒಳಗೆ ಪಚ್ಚಕರ್ಪ ಹಚ್ಚಿದ್ರೆ ಅತ್ಯಂತ ದೀನಭಾವದಿಂದ, ತಾಯಿ ಮಹಾಲಕ್ಷ್ಮಿ, ನನಗೆ ಹಣದ ಅವಶ್ಯಕತೆ ತುಂಬ ಇದೆ ತಾಯಿ, ದಯವಿಟ್ಟು ಸಮಾಜದೊಳಗೆ ನನ್ನ ಮರ್ಯಾದೆ ಉಳಿಸು, ನನಗೆ ನನ್ನ ಪ್ರಾರ್ಥನೆಯನ್ನು ಮನ್ನಿಸಿದ್ದೀಯಾ, ನನಗೆ ಹಣದ ದಾರಿಯನ್ನು ತೋರಿಸಿದ್ದೀಯಾ, ಹಣ ನನ್ನ ಮನೆಯೊಳಗೆ ನೀನು ವಾಸವಾಗಿದ್ದೀಯಾ, ಈ ಥರ ಕಕ್ಕುಲಾತಿಯಿಂದ ಬೇಡಿಕೊಳ್ಳಿ. ಅದನ್ನು ಹಾಕಿ ಪ್ರತಿ ಒಂದು ಸಲ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂದಾಗ ಈ ದೈವಿಕ ಚೂರ್ಣವನ್ನು ಮತ್ತೆ ಈ ಮುದ್ರಾ, ಮೃಗಿ ಮುದ್ರಾ ಅಂತಾರ, ಕುರಂಗ ಮುದ್ರಾ ಅಂತಾರೆ, ಬೇರೆ ಬೇರೆ ಹೆಸರು ಕೇಳ್ತಾರೆ ತಮ್ಮ ತಿಳಿದಂಗೆ. ಅದನ್ನು ಹಾಕ್ರಿ. ಅದನ್ನು ಹಾಕಿ ಆದಮೇಲೆ ನಮಸ್ಕಾರ ಮಾಡಿರಿ. ನಮಸ್ಕಾರ ಮಾಡಿ ಅದನ್ನು ಆಚೆ ಸರಿಸಿರಿ ಧೂಪಾರತಿ. ಆ ನಂತರ ಹೊರಗಡೆ ಹೊಂಟ್ರಿ ಅಂತ ತಿಳ್ಕೊರಿ. ಹೊರಗಡೆ ಹೊಂಟಾಗ ಏನು ಮಾಡಬೇಕು? ಇದಕ್ಕೆ ನಾ ಸಂಯುಕ್ತ ಅಂತ ಹೇಳಿದ್ನಲ್ಲ, ಹೊರಗಡೆ ಹೊಂಟಾಗ ಒಂದಿಷ್ಟು ದೈವಿಕ ಚೂರ್ಣ ತಗೋರಿ. ನಿಮ್ಮ ಹೊಸಲ ಬಾಗಿಲು ಇರ್ತದಲ್ಲ, ಆ ಹೊಸಲೆಯ ಆಚೆ ಈಚೆ ಈ ಚೂರ್ಣವನ್ನು, ದೈವಿಕ ಚೂರ್ಣವನ್ನು ಹಾಕಿ, ಇವತ್ತು ನಾನು ಹೊರಟಂಥ ಎಲ್ಲ ಕೆಲಸ ಸಫಲವಾಗಿದೆ, ಯಶಸ್ಸು ಸಿಕ್ಕಿದೆ ಅಂತ ತಿಳ್ಕೊಂಡು ಅದನ್ನು ಹಾಕಿ ಇನ್ನೂ ಒಳಗೆ ಇರ್ರಿ. ಆ ಹೊತ್ತಿನಾಗ ಇನ್ನೊಂದು ತಯಾರು ಮಾಡಿಕೊರಿ. ಏನು? ಎಣ್ಣೆ, ಕೊಬ್ಬರಿ ಎಣ್ಣೆಯೊಳಗೆ ಕರ್ಪೂರ, ಕೊಬ್ಬರಿ ಎಣ್ಣೆಯೊಳಗೆ ಪಚ್ಚ ಕರ್ಪೂರ ಅಥವಾ ಭೀಮಸೇನಿ ಕರ್ಪೂರ. ಯಾಕೆ ಭೀಮಸೇನಿ ಕರ್ಪೂರ ಅಥವಾ ಪಚ್ಚ ಕರ್ಪೂರ ಒತ್ತಿ ಹೇಳ್ತೀನಪ್ಪ ಅಂದ್ರೆ, ಬಾಕಿ ಕರ್ಪೂರದ ಡಬ್ಬಿಯೊಳಗೆ ಇರ್ತಾವಂತವಲ್ಲ, ಅದು ಕೆಮಿಕಲ್ಸ್ ಆ್ಯಡ್ ಆಗಿರ್ತವೆ. ಪ್ಯೂವರ್ ಕರ್ಪೂರ ಇರೋದಿಲ್ಲ. ಪ್ಯೂವರ್ ಕರ್ಪೂರ ಇಟ್ಟಿಟ್ಟಲ್ಲಿ ಕರಗ್ತಾ ನೀರು ಆಗ್ತಾ ಹೋಗ್ತಾ ಇದೆ. ಇದು ಎಷ್ಟೋ ದಿವಸ ಇಟ್ಟರೆ ಕೆಡೋದಿಲ್ಲ. ಅದು ಕೆಮಿಕಲ್ಸ್ ಕೂಡಿಸಿರ್ತಾರೆ. ಆ ಕೆಮಿಕಲ್ಸ್ ಕೂಡಿದ ಕರ್ಪೂರ ನಿಮಗೆ ಫಲ ಕೊಡಲ್ಲ. ಇದು ಒಂದು ತಿಳ್ಕೊರಿ. ಸೊ ಕರ್ಪೂರ ಒಂದು ಸ್ವಲ್ಪ ಎಣ್ಣೆ ಬಿಸಿ ಮಾಡಿ, ಕೊಬ್ಬರಿ ಎಣ್ಣೆನ, ಅದು ಪ್ಯೂರ್ ಇರೋದಿಲ್ಲ. ನೀವು ಬಳಸ್ತಕ್ಕಂಥ ಕೊಬ್ಬರಿ ಎಣ್ಣೆ ಪ್ಯೂರ್ ಇಲ್ಲ, ಬಳಸ್ತಕ್ಕಂಥ ಕರ್ಪೂರ ಪ್ಯೂರ್ ಇಲ್ಲ. ಬಟ್ ಇದು ಇದ್ದಾಗ ನಮಗೆ ರಿಸಲ್ಟ್ ಹೆಂಗೆ ಸಿಗುತ್ತೆ ಹೇಳಿ? ಆದಷ್ಟು ಪ್ಯೂರಿಟಿ ಇರಲಿ, ಆಯಿತಾ? ಕೊಬ್ಬರಿ ಎಣ್ಣೆಯೊಳಗೆ ಒಂದು ಸ್ವಲ್ಪ ಪಚ್ಚ ಕರ್ಪೂರವನ್ನು ಪುಡಿ ಮಾಡಿ ಹಾಕ್ರಿ. ಒಂದು ಸ್ವಲ್ಪ ಹೊತ್ತಿಡ್ರಿ, ಅಂದ್ರೆ ಬಿಸಿ ಮಾಡಿರ್ತೀರಿ, ಸ್ವಲ್ಪ ಹೊತ್ತಿಡ್ರಿ. ನೀವು ಹೊರಗಡೆ ಹೋಗ್ತಿರ್ಬೇಕಲ್ಲ, ಹೊರಗಡೆ ಹೋಗಿ ಹೊಸಲಿ ಮ್ಯಾಗ ದೈವಿಕ ಚೂರ್ಣ ಹಾಕೋಕ್ಕಿಂತ ಮುಂಚೆ ಇದ್ರಾಗೂ ಕೂಡ ಸ್ವಲ್ಪ ದೈವಿಕ ಚೂರ್ಣ ಹಾಕ್ರಿ. ಈ ಯಾವುದರಲ್ಲಿ ಪಚ್ಚ ಕರ್ಪೂರ ಮತ್ತು ಕೊಬ್ಬರಿ ಎಣ್ಣೆ ಇರ್ತದಲ್ಲ, ಇದ್ರಾಗೂ ಕೂಡ ಮೂರು ಚಿಟಿಕೆ ದೈವಿಕ ಚೂರ್ಣ ಹಾಕ್ಕೊಂಡು ಸರಿಯಾಗಿ ಕಲಸಿ ಉಂಗುರದ ಬೆರಳಿನಿಂದ ಇಲ್ಲಿ ಇಲ್ಲಿ ಈ ಭಾಗದೊಳಗೆ ಹಚ್ಕೊಳ್ಳಿ. ಹೀಗೆ ಕಿವಿಯ ಗುಂಟ ಹೀಗೆ ಹಚ್ಕೊಳ್ಳಿ, ಹೀಗೆ ಹಚ್ಕೊಳ್ಳಿ, ಹೌದಾ? ಆನಂತರ ಹೊಕ್ಕಲ್ ಇಲ್ಲಿ ಹಚ್ಕೊಂಡ್ಮೇಲೆ ಹೊಕ್ಕಳಕ್ಕೂ ಹಚ್ಕೊಳ್ಳಿ, ಹೊಕ್ಕಳಕ್ಕೂ ಹಚ್ಕೊಳ್ಳಿ. ಆಮೇಲೆ ಕೊನೆಯದಾಗಿ ಎರಡು ತಂತ್ರ ಅದು. ಈಗ ಒಂದು ನೀವು ಪಚ್ಚಕರ್ಪೂರದೊಳಗೆ ಗುಲಾಬಿ ಹೂ ಸುಟ್ರಿ. ಎರಡನೇದು ಕಿವಿ ಹಿಂದೆ ಹಚ್ಕೊಂಡ್ರಿ. ಇವೆಲ್ಲ ಒಂದೊಂದೇ ಹೇಳ್ಬೇಕು ನಾನು ಖರೆ, ಆದ್ರೆ ಒಂದೊಂದೇ ಹೇಳ್ತೀವಿ, ನಿಮಗೆ ಮಾಡ್ತೀರಿ, ಸಿಗಲಿಕ್ಕಪ್ಪ ಅಂದ್ರೆ ಇರಲಿ ಅಂತ ತಿಳ್ಕೊಂಡು ಕಾಂಬಿನೇಷನ್ ಮ್ಯಾಗ ಡ್ರಗ್ಸ್ ಕೊಡ್ತೀವಲ್ಲ, ಹಂಗಿದು ಸ್ವಲ್ಪ ಕಾಂಬಿನೇಷನ್. ಹಣದ ಧನಾಗಮನಕ್ಕಾಗಿ ಧನಾಕರ್ಷಣೆ ಸಲುವಾಗಿ ಸ್ವಲ್ಪ ಕಾಂಬಿನೇಷನ್ ಕ್ರಿಯಾ, ಕಾಂಬಿನೇಷನ್ ಸಾಧನ ಇದು. ಹೌದಾ? ಒಂದನೇದ್ದು ಪಚ್ಚಕರ್ಪೂರದೊಳಗೆ ಗುಲಾಬನ್ನು ಸುಟ್ರಿ, ಅದ್ರೊಳಗೆ ಮತ್ತೆ ಇದನ್ನು ಹಾಕಿದ್ರಿ, ಓಕೆನಾ? ಎರಡನೇದ್ದು ಇದು ಕರ್ಪೂರ ಮತ್ತು ಎಣ್ಣೆ ಹಾಕಿ ಹಚ್ಕೊಂಡ್ರಿ, ಹೊಕ್ಕಳಿಗೆ ಹಚ್ಕೊಂಡ್ರಿ. ಈಗ ಹೊರಗಡೆ ಹೋಗೋಕ್ಕಿಂತ ಮುಂಚೆ, ಹೊರಗಡೆ ಹೋಗುವ ಮುಂಚೆ ನಿಮ್ಮ ಎಡಪಾದ ತಗೋರಿ, ಎಡಪಾದ, ಎಡಕಿನ ಪಾದ ತಗೊಂಡು ಇದೇ ದೈವಿಕ ಚೂರ್ಣ, ದೈವಿಕ ಚೂರ್ಣ ಒಂದಿಷ್ಟು ಎಡಪಾದದ ತಗ್ಗು ಪ್ರದೇಶ ಇರುತ್ತಲ್ಲ ಇದು, ಇಲ್ಲಿ ಇಲ್ಲಿ ಇದನ್ನು ಅಲ್ಲಿ ಏನು ಮಾಡಬೇಕು, ಸ್ವಲ್ಪ ಎಡಪಾದದಿಂದ ಸ್ವಲ್ಪ ಉಜ್ಜಿ ಕೂರಿ, ಅದನ್ನು ಉಜ್ಜಿ ಉಜ್ಜಿ ಶಾಂತ ಕೂತ್ಕೊಳ್ಳಿ. ಶಾಂತ ಕೂತ್ಕೊಂಡು ಪಕ್ಕದಲ್ಲಿ ಈ ಥರ ಕೆಂಪು ಪೆನ್ ಇಟ್ಕೊಳ್ಳಿ, ಕೆಂಪು ಪೆನ್ನು, ಕೆಂಪು ಪೆನ್ನು, ಕೆಂಪು ಪೆನ್ ಇಟ್ಕೊಂಡು ಈ ಕೆಂಪು ಪೆನ್ನಿಲ್ಲೇ 35 35 ಅಂತ ಬರ್ಕೊಳ್ಳಿ, 35 ಅಂತ ಇಟ್ಕೊಳ್ಳಿ, ಬಿಟ್ಟು ಬರ್ಕೊಳ್ಳಿ. 35 ಅಂತ ಬರ್ಕೊಂಡು ಹೊರಗೆ ಹೋಗ್ತಿರ್ಬೇಕಾದ್ರೆ ಈಗ ಹೊಸಲಿ ಮ್ಯಾಗ ಆಚೆ ಈಚೆ ಏನು ಹಾಕಬೇಕು, ಇದು ದೈವಿಕ ಚೂರ್ಣ. ದೈವಿಕ ಚೂರ್ಣ ಅದ್ರ ಕೆಲಸ ತುಂಬ ಇದೆ ರೀ. ಎಷ್ಟು ಕೆಲಸಕ್ಕೆ ಬರುತ್ತಪ್ಪ ಅಂದ್ರೆ ಅನೇಕ ಕೆಲಸಗಳ ಕಾರ್ಯಗಳು ಬರ್ತದೆ, ಹೌದಾ? ನಿಮಗೆ ಮನೆಯೊಳಗೆ ದೈವಿಕ ಚೂರ್ಣ ಮಾಡ್ಕೊಳ್ಳಿಕ್ಕೆ ನಾ ಹೇಳೀನಿ, ಹೌದಾ? ಅದರೊಳಗೆ ನಾ ಏನು ಹೇಳೀನಿ, ಮತ್ತು ದೈವಿಕ ಚೂರ್ಣ ಏನಂತ ಪದೇ ಪದೇ ಕೇಳಬೇಡ್ರಿ. ದೈವಿಕ ಚೂರ್ಣ ಅನ್ನೋದು ಯಾಲಕ್ಕಿ, ಲವಂಗ, ದಾಲ್ಚಿನ್ನಿ ಮತ್ತು ಜಾಜಿಕಾಯಿ ಅರಿಶಿನ ಪುಡಿಗಳ ಸಂಗಮ ಮಿಶ್ರಣ, ಹೌದಾ? ಇದು ನೀವು ಮನೆ ಮಾಡ್ಕೊಂಡದ್ದಕ್ಕೆ ಇದಕ್ಕೂ ದೈವಿಕ ಚೂರ್ಣನೇ ಇದು. ಆದ್ರೆ ಇದ್ರ ಕೂಡ ಮತ್ತೊಂದು ಎರಡು ಬೇರು ಕೂಡಿಸ್ಬೇಕು. ಆ ಬೇರಿಗೆ ಇದು ಒಂದು 50-60 ರೂಪಾಯಿ ನಿಮ್ಗೆ ತಯಾರಾಗುತ್ತೆ. ಆ ಬೇರಿಗೆನೆ ಸುಮಾರು ಸಾವಿರಾರು ಗಟ್ಟಲೆ ಆ ಬೇರು ಅಲಭ್ಯದ, ಈಗ ಸಿಗುವುದಿಲ್ಲ. ಆದ ಕಾರಣ ಅದು ಕೇವಲ ಬದ್ರಿನಾಥ, ಮೌಂಟ್ ಅಬು, ಹೀಗೆ ಕೆಲವೊಂದು ಭೀಮ್ತಲ್ ಅಂತ ಬರ್ತದೆ. ಆನಂತರ ಕೆಲವೊಂದು ಕಡೆ ಒಂದು ನಾಲ್ಕೈದು ಕಡೆ, ಈ ನಮ್ಮ ದೇಶದೊಳಗೆ ನಾಲ್ಕೈದು ಕಡೆ ಮಾತ್ರ ಆ ಬೇರು ಸಿಗುತ್ತೆ. ಈಗ ಅದು ಕೂಡ ಅಲಭ್ಯ ಆಗಿದೆ. ಆ ಬೇರನ್ನು ತರಿಸಿ ಅದ್ರಾಗ ಹಾಕಿದ್ರಪ್ಪ ಅಂತಂದ್ರೆ ಆ ದೈವಿಕ ಚೂರ್ಣಕ್ಕೆ ಹೆಚ್ಚು ನಿಮಗೆ ಮಹತ್ವ ಕೊಡ್ತದೆ. ಆ ನಂತರ ಭಾರಿ ಪವರ್ ಶಕ್ತಿಯುತ ಮಾಡ್ತದೆ. ಅದಕ್ಕೆ ನಾನು ಆಶ್ರಮ ತಯಾರು ಮಾಡೋ ಮುಂದೆ ಕೆಲವು ಮಂದಿಗೆ ಸ್ವಲ್ಪ ಕಾಸ್ಟ್ಲಿ, ಭಾಳ ಕಾಸ್ಟ್ಲಿ ಆಗುತ್ತೆ, ಸ್ವಲ್ಪ ಅಲ್ಲ ಕಾಸ್ಟ್ಲಿ ಭಾಳ ಆಗುತ್ತೆ. ಈಗ ನೀವು ಮಾಡ್ಕೊಂಡು 45 ಹೇಳಿದಿಲ್ಲ, ಇದು ಮಾಡಿಕೊಂಡ್ರೆ ಬಹುಶಃ 800ರಿಂದ 1000ವರೆಗೂ 50 ಇಷ್ಟು ಈ ಪುಡಿಗೆ, ಈ ಇಷ್ಟು ಪ್ಯಾಕೆಟಿಗೆ 50ರಿಂದ ಎಷ್ಟು 800ರಿಂದ 1000ವರೆಗೂ ಬೀಳ್ತದೆ ರೀ.
ಒಂದು ಸಾಸಿವೆ ಕಾಳಷ್ಟು ಸಾಕು, ಸಾಸಿವೆ ಕಾಳಷ್ಟು ಈ ಮುದ್ರಾ ಹಿಡ್ಕೊಂಡು ಸ್ವಲ್ಪ ಹಾಕಿದ್ರೆ ಸಾಕ್ರಿ, ಅದ್ಭುತ ಪರಿಣಾಮದ ಅನೇಕ ಅನೇಕ ಕಾರ್ಯಗಳಲ್ಲಿ, ಅನೇಕ ತಂತ್ರಕ್ರಿಯೆಗಳಲ್ಲಿ ಇದು ಬರ್ತದೆ. ಹೌದಾ? ಇರಲಿ. ಆ ದೈವಿಕ ಚೂರ್ಣವನ್ನು ಆಚೆ ಈಚೆ ಹಾಕಿ ಸಂಕಲ್ಪ ಮಾಡಿಕೊಂಡು ಹೊರಬೀಳಿ ನೋಡಿ ಕೆಲಸ. ಬಹಳ ಅದ್ಭುತವಾದ ಪರಿಣಾಮ ಎಲ್ಲರಿಗೂ ಕೊಟ್ಟದ, ನಿಮಗೂ ಕೂಡ ಕೊಡಲಿ ಅಂತ ತಿಳ್ಕೊಂಡು ನಾ ಪ್ರಾರ್ಥಿಸ್ತೀನಿ. ಆದ್ರೆ ನೀವು ಮಾಡೋರು ಭಕ್ತಿಯಿಂದ ಮಾಡಬೇಕ್ರಿ. ನಿಮಗೆ ಮೊಂಡುತನ ಇದೆ, ಸ್ವಲ್ಪ ಇಷ್ಟೆಲ್ಲ ಅನೇಕ ಸಮಸ್ಯೆಗಳಿದ್ರು ಸಹಿತ ಸ್ವಲ್ಪ ಸೊಕ್ಕು ಇರ್ತದೆ. ಕಮೆಂಟ್ನೇ ಹಾಕ್ತಾರೆ, ಇಷ್ಟೆಲ್ಲ ಹೇಳ್ತಾರೆ, ನೀವು ಮಾಡಿರೇನು, ಹಂಗಾರೆ ನೀವು ಮಾಡಿ ಶ್ರೀಮಂತರಾಗಿರ್ಬೇಕು, ನೀವು ಮಾಡಿ ಇಷ್ಟು ದೊಡ್ಡ ಆಶ್ರಮ ಕಟ್ಟಿರ್ಬೇಕು, ಇಂಥವೆಲ್ಲ ಹುಚ್ಚುಚ್ಚಾರ ಪ್ರಶ್ನೆಗಳಾಗ್ತವೆ. ನೀವು ಮಾಡ್ತೀರಿ ಅಂತ ಕೇಳೋಂಗಿಲ್ಲ. ನಾನು ಮಾಡ್ದಲ್ಲೇ ಆ ಪರಮಾತ್ಮ ಎತ್ತಿ ಹಿಡ್ದ ನನ್ನ. ಆದರೆ ನಾವು ಮಾಡೋದಕ್ಕೂ ನೀವು ಮಾಡೋದಕ್ಕೂ ವ್ಯತ್ಯಾಸ ಅದ. ನೀವು ಮಾಡೋ ಕ್ರಿಯೆ ಇನ್ನೂ ಪ್ರಿಲಿಮರಿ, ಪ್ರೈಮರಿ, ಹೈಯರ್, ಬಟ್ ನಾನು ಮಾಡೋದು ಪರಮಾತ್ಮ ನೇರವಾಗಿ. ಆ ಕಲಾ ನನಗೆ ಗೊತ್ತದ, ನನ್ನ ಗುರುಗಳಿಂದ ಕಲಿತೀನಿ. ಹಂಗೆ ನಿಮ್ಗೆ ಅಷ್ಟೇ ಗೊತ್ತದ, ನಿಮ್ಗೆ ಕಲಿಸ್ತೀನಿ. ಅದು ಬರಬೇಕಲ್ಲ ನೀವು, ಅಲ್ಲೇ ಕುತ್ಕೊಂಡು ಹಾ ಮಾಡಿಸ್ತೀರಿ ನೀವು. ಅದು ಆತನ್ರಿ, ಹೊಟ್ಟೆ ಆತನ್ರಿ, ನೆಟ್ ಆತನ್ರಿ ಕೇಳ್ಕೊಂತ ಕೂಡ್ತೀರಿ. ಆಶ್ರಮಕ್ಕೆ ಬಂದು ಗುರುಗಳನ್ನ ಸಂಪರ್ಕಿಸಿ ಗುರುಗಳ ಹತ್ರ ಕೂತು ನಿಮ್ಮ ಅನುತನ ಹೇಳ್ಕೋಬೇಕು, ಇದಕ್ಕೇನು ಮಾಡ್ಬೇಕಂತ ಸಮಕ್ಷಮ ಕೇಳಬೇಕು. ನಿಮಗೆಲ್ಲ ಪೂರ್ಣ್ಯಾಗ ಆಗಬೇಕು. ನಾವು ಒಪ್ತೀನಿ, ಪಾಪ ದೂರಿಂದ ಕೇಳ್ತೀರಿ, ಮಂಗಳೂರಿಂದ, ಬೆಂಗಳೂರಿಂದ, ಗೋವಾದಿಂದ ಕೇಳ್ತೀರಿ ಕರೆ. ಅದಕ್ಕೆ ಸಹಿತ ನನಗೊಂದು ಇತಿಮಿತಿ ಇದೆಯಲ್ಲ, ದಿನ ಒಂದು 500 ಕಾಲ್ ಬಂದ್ರೆ ಯಾರಿಗೆ ಸ್ಪಂದಿಸಬೇಕು? ಅದಕ್ಕೆ ಸಮಕ್ಷಮ ಬಂದಾಗನ ನಾನು ಆ್ಯಕ್ಚುಲಿ ನಿಮಗೆ ವಿವರವಾಗಿ ಹೇಳ್ತೀನಿ. ಕಾರಣ ಈಗ ಈ ಥರ ತೊಂದರೆ ಆಗಬಾರ್ದು ಅಂದ್ಕೊಂಡು ಬೆಂಗಳೂರು, ಮಂಗಳೂರು, ಮೈಸೂರಿಗರಿಗಾಗಿ ಒಂದು ಇದೇ ತಿಂಗಳ 29, 30 2 ದಿವಸ ಕ್ಯಾಂಪ್ ಇಟ್ಕೊಂಡಿನಿ. ಇದೇ ತಿಂಗಳನ ಇವೆಲ್ಲ ಕೇಳಬೇಕಲ್ಲಿ, ಅಲ್ಲಿ ಬರ್ರಿ, ಕೇಳ್ರಿ. ಅರ್ಥ ಅದು ಅಲ್ಲಿ 2 ದಿವಸದ ಕ್ಯಾಂಪ್ ಅದು. ಈ ತಂತ್ರಯೋಗದ ಕುರಿತೇ ಇದನ್ನೆಲ್ಲ ಡಿಟೇಲ್ ಮಾಹಿತಿ ಕೊಡ್ತೀನಿ, ನಿಮ್ಗೆ ಪ್ರಾಕ್ಟಿಕಲ್ ಮಾಡಿಸ್ತೀನಿ. ಕೆಲವೊಂದು ನಿಮ್ಗೆ ಸಿಗಲಾರ್ದಂಥ ಅಲಭ್ಯ ವಸ್ತುಗಳ ಕಿಟ್ಟನ್ನು ಕೊಡ್ತೀವಲ್ಲೇ. ಸೊ ಯಾರು ಇಂಟ್ರೆಸ್ಟ್ ಅದ ಅವ್ರು ಬಂದು ಬೆಂಗಳೂರು ಅಡ್ರೆಸ್ ಕೊಟ್ಟದ ಈಗಾಗಲೇ ಯೂಟ್ಯೂಬ್ ಇದು ಸ್ಟೇಟಸ್ನ ಹಾಕಿತ್ತು. ಎಷ್ಟು ಮಂದಿ ಸ್ಪಂದಿಸಿರೋ ನನಗೆ ಗೊತ್ತಿಲ್ಲ, ಯಾಕಂದರೆ ಹಾಕಿದವರು ನನ್ನ ಮಗ ಡಾಕ್ಟರ್ ದೀಪಕ್, ಆನಂತರ ನಮ್ಮನ್ನ ಸೆಕ್ರೆಟ್ರಿ ಹಾಕಿದ್ದಾರೆ. ಇಬ್ಬರು ಕೂಡ್ಕೊಂಡು ಎಷ್ಟು ಮಂದಿ ಸ್ಪಂದಿಸಿರೋ ನಾನು ಕೇಳೋಕ್ಕೂ ಹೋಗಿಲ್ಲ. ಮುಂದೆ ನಾನು ಇನ್ನೊಂದು ವಾರ ಬಿಟ್ಟು ನಾನು ಬರಬೇಕಾದಾಗ ಅದನ್ನು ಕೇಳ್ತೀನಂತೆ. ಸೊ ಒಂದು ನಿಮಗೆ ಅವಕಾಶ ಇದೆ ಬೆಂಗಳೂರಿನೊಳಗೆ.
29, 30, 29ನೇ ತಾರೀಕು 10ರಿಂದ 4 ಅಥವಾ 5ರ ಮಟ್ಟ, 30ನೇ ತಾರೀಕು 10ರಿಂದ 4 ಅಥವಾ 5ರ ಮಟ್ಟ, 2 ದಿವಸ ಇಡೀ ದಿವಸ ಗುರುಜಿ ಕೂಡಿರ್ತೀರಿ, ಸತ್ಸಂಗ ಮಾಡ್ಕೊತೀರಿ, ಕೇಳ್ತೀರಿ, ಆನಂತರ ಈ ತಂತ್ರಕ್ರಿಯೆ ಬಗ್ಗೆ ತಿಳ್ಕೊತೀರಿ ಎಲ್ಲವನ್ನು. ಇಂಥ ಅನೇಕ ಸಾವಿರಾರು ಪ್ರತಿಯೊಂದು ನಿಮ್ಮ ಸಮಸ್ಯೆಗಳಿಗೆ ಏನೇನು ಮಾಡ್ಕೋಬೇಕಂತ ತಿಳ್ಕೊಂಡು ಅದು 2 ದಿವಸ ಹೇಳಿಕ್ಕಾಗೋದಿಲ್ಲ. ಅದಕ್ಕೆ ಸಹಿತ ನೀವು ಅಲ್ಲಿ ಬರ್ಬೋದಾಗಿದೆ. ಬರಬೇಕನ್ನೋದವರು ನೀವು ನಮ್ಮ ಡಾಕ್ಟರ್ ನಂಬರನ್ನ ಸಂಪರ್ಕಿಸ್ಬೋದಾಗಿದೆ. ಸೊ ಇಷ್ಟು ಹೇಳಿ ನಿಮಗೆ ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ. ನಿಮ್ಮ ಒಳ್ಳೆಯದು ಆಗಿ ನಿಮ್ಮ ಕುದೋಳ ನಗು ಬಂದ್ರಪ್ಪ ಅಂದ್ರೆ ನನಗೂ ಕೂಡ ಖುಷಿ ಆಗುತ್ತೆ. ಈ ಮಾತನ್ನು ಹೇಳ್ತಾ ಶ್ರೀ ಗುರುದೇವ್.